ನಮಸ್ಕಾರ ಸಾಹೇಬ್ರೆ.
ಈಗೇನು ರಾಷ್ಟ್ರೀಯ ಹೆದ್ದಾರಿದ ಕಾಮಗಾರಿ ನಡೀತಾ ಇದೆ, ಈ ಕಾಮಗಾರಿದ ಬಗ್ಗೆ ಇಲ್ಲಿರ್ತಕ್ಕಂಥ ರೈತರು ದಾರಿಗೋಸ್ಕರ ತಮ್ಮ ಹತ್ರ ಕೇಳ್ಕೊಂಡಿದ್ರು.
ಹೌದು,
ಇದ್ರ ಬಗ್ಗೆ ನೀವು ತಾವೇನು ಹೇಳಕ್ಕೆ ಇಷ್ಟಪಡ್ತೀರಿ ಸರ್?
ನಾವು ಈಗ ಸ ಬೆಳಿಗ್ಗೆ ಬಂದಿದ್ದು ಇಲ್ಲಿ ಇಲ್ಲಿ ಬಂದು ರೈತರದೇ ಏನಿದೆಯೋ ಇವರು ದಾರಿ ಗೀರಿ ಇದೆ ಅಂತ ತೋರಿಸಿದರು. ತೋರಿಸದೆ ತೋರಿಸಾದ್ಮೇಲೆ ನಾವು ನೋಡಿದ್ದು ಖಂಡಿತ ಇದು ದಾರಿ ಇದೆ. ಮತ್ತು ಅದಕ್ಕೆ ನಾವು ಒಂದು ಪ್ರಪೋಸಲು ಇಮಿಡಿಯೇಟ್ ಆಗಿ ಮಾಡಿಕೊಡ್ತೀವಿ ಅಂತ ಇವ್ರಿಗೆ ಹೇಳಿದ್ದು. ಫೋರ್ ಬೈ ತ್ರೀ ಒಂದು ಮೋರಿ ಮಾಡ್ತಾ ಇದ್ದಾರೆ ಈಗ. ಇದು ಒಂದು
ಹೋಗೋಕೆ ಅನುಕೂಲ ಮಾಡಿಕೊಡ್ತೀರಾ? ಒಂದು ಟ್ರಾಕ್ಟರ್ ತಿರುಗಾಡೋಷ್ಟು ದಾರಿ ಮಾಡಿಕೊಡ್ತೀರಿ.
ಹಾಂ ದಾರಿ ಮಾಡಿ ಕೊಡ್ತಾ ಇದ್ದೇವೆ. ಈಗ ಒಂದು ಮೂರು ಲೊಕೇಶನ್ ಇದೆ ಇಲ್ಲಿ. ಎರಡು ಲೊಕೇಶನ್ ಎರಡು ಲೊಕೇಶನಲ್ಲಿ ಇಮಿಡಿಯೇಟಾಗಿ ಸ್ಟಾರ್ಟ್ ಮಾಡ್ತಾ ಇದ್ದಾವೆ. ಇನ್ನೊಂದು ಲೊಕೇಶನ್ ಇದೆ, ಅದು ಸ್ವಲ್ಪ ಡ್ರಾಯಿಂಗ್ ನೋಡಿಕೊಂಡು ಇದು ಮಾಡ ಮಾಡಬೇಕು. ಅದು ಅದು ಸ್ವಲ್ಪ ಅದು ಅದನ್ನು ಮಾಡ್ತೀವಿ. ಮೂರು ಮೂರು ಮಾಡಬೇಕು ನಾವು.
ಒಟ್ಟಾರೆ ಈ ರೈತರಿಗೆ ಅನುಕೂಲ ಮಾಡಿಕೊಡೋಕೆ ನೀವು ಎಲ್ಲ ಬದ್ಧತೆ ಇದ್ದೀರಿ.
ಒಪ್ ಒಪ್ಪಿದ್ದೇವೆ ನಾವು.
ಈ ಮೇಲಧಿಕಾರಿಗಳು ಸಹ ಇದಕ್ಕೆ ಒಪ್ಪಂದ ನೀಡಿದ್ದಾರೆ.
ಹೌದು, ನೀಡಿದಾರೆ. ಕೆಲಸ ಕೆಲಸನೂ ಸ್ಟಾರ್ಟ್ ಮಾಡಿದೀವಿ ನೋಡ್ರಿ.
ಹೌದೌದು. ಅಲ್ಲ, ಯಾಕೆ ಹೇಳಕ್ಕೆ ಇಷ್ಟಪಡ್ತೀವಿ ನಾವು, ಯಾಕೆ ಹೇಳಕತ್ತೀವಿ ಅಂದರೆ ಒಂದು ನಿಮಿಷ.
ಕೆಲಸನೂ ಇಮಿಡಿಯೇಟಾಗಿ ಈಗ ಈಗ ರೈ ರೈತರಿಗೆ ತೊಂದರೆ ಆಗಬಾರ್ದು ಅಂತ ಕೆಲಸನೂ ಇಮಿಡಿಯೇಟ್ ಸ್ಟಾರ್ಟ್ ಸ್ಟಾರ್ಟ್ ಮಾಡಿದ್ದೇವೆ.
ಒಳ್ಳೇದು ಒಳ್ಳೇದು ಸರ್, ಒಳ್ಳೇದು.
ಈಗ ಈಗ ನಾವು ಎಲ್ಲ ಡ್ರಾಯಿಂಗ್ ಅದು ಮಾಡಿಕೊಂಡು ಇಮಿಡಿಯೇಟಾಗಿ ಕಲ್ವಟ್ಟು ಕೆಲಸ ಸ್ಟಾರ್ಟ್ ಮಾಡ್ತೀವಿ.
ಸ ಸಂತೋಷ ಸಂತೋಷ. ಈಗೇನೇ ಇವ್ರೇನು ಗ್ರಾಮಸ್ಥರು ಏನು ಕೇಳ್ತಾ ಇದ್ದಾರೆ ಅಂದರೆ, ಬಾಯಿ ಮುಖಾಂತರ ಬೇಡ, ನಾಳೆ ಪೊಲೀಸ್ ಸ್ಟೇಷನ್ಗೆ ಬಂದು ನೀವು ಒಂದು ಬರವಣಿಗೆ ಮುಖಾಂತರ ಕೊಡ್ರಿ ಅಂತ
ಖಂಡಿತ ಖಂಡಿತ ಬರ್ತೀನಿ. ಅಲ್ಲೇ ಒಂದು ರೈಟಿಂಗಲ್ಲಿ ಒಪ್ಪಂದ ಪತ್ರ ಮಾಡಿ ಕೊಡ್ತೀನಿ. ಹಾಂ ಹಾಂ ನೀವೇನು ಅಂದರೆ ನಮ್ಮ ಈಗ ನಮ್ಮ ರಿಕ್ವೆಸ್ಟ್ ಏನಂದರೆ ನಮ್ಮ ಕೆಲಸ ನಾವು ಸ್ಟಾರ್ಟ್ ಮಾಡ್ತೀವಿ.
ಮಾತಾಡ್ತೀರಪ್ಪ. ಏ ಒಳ್ಳೇದು ಒಳ್ಳೇದು ಸರ್,
ನಿಮ್ಮದು ಕೆಲಸ ಆಗಿದೆ, ಅದೇ ಸ್ಟಾರ್ಟ್ ಆಗಿದೆ ಅಷ್ಟೇ ಅಷ್ಟೇ.
ಒಳ್ಳೇದು. ಹಾಂ,
ರಾಷ್ಟ್ರೀಯ ಹೆದ್ದಾರಿ ನೂರ ಐವತ್ತು ಸಿ ಕಾಮಗಾರಿ ಪ್ರಾರಂಭ ಆಗಿದೆ. ಹಳ್ಳಿಗಳ ಜನ ಬಂಡಿಗಳನ್ನು ಕಟ್ಟಿಕೊಂಡು, ಟ್ರ್ಯಾಕ್ಟರ್ ಕಟ್ಟಿಕೊಂಡು ಹೋಗ್ತಕ್ಕಂಥ ಕಾಲ್ದಾರಿ ಈ ಥರದ ದಾರಿಗಳಿರುವಾಗ ಜನಗಳಿಗೆ ಅದು ಅಡ್ಡಿ ಆಗ್ತದೆ ಅನ್ನೋ ಕಾರಣಕ್ಕಾಗಿ ನಮ್ಮ ಸಂಘಟನೆ ಮುಖಂಡರು ರಾಘವೇಂದ್ರ ಬೋರಡ್ಡಿ ಅವರಿಗೆ ಸಂಪರ್ಕಿಸಿದರು. ನಾವು ಅಧಿಕಾರಿಗಳನ್ನು ಸಂಪರ್ಕಿಸಿ ಇಲ್ಲಿ ಏನು ಬೇವಿನ ಬೆಂಚಿ ಗ್ರಾಮಸ್ಥರಿದೆ, ಆ ಬೇವಿನ ಬೆಂಚಿಯಿಂದ ರಂಗಾಪುರಕ್ಕೆ ಹೋಗ್ತಕ್ಕಂಥ ದಾರಿ ಅಡ್ಡಿಯಾಗಿದೆ, ಅದನ್ನು ಸರಿಪಡಿಸಬೇಕು, ದಾರಿ ಮಾಡಿಕೊಡ್ಬೇಕಂತ ಬೇಡಿಕೆ ಕಟ್ಕೊಂಡಿದ್ರು. ಅಧಿಕಾರಿಗಳ ಜೊತೆ ನಾವು
ಇನ್ನು ಇನ್ನೂ ಎರಡು ಬೇವಿನ ಬೆಂಚಿಗಿಂದ ಕಾಡ್ಲೂರು ಕಾಡ್ಲೂರು
ಮಾತಾಡಿದೀವಿ. ಮಾತಾಡಿದಾಗ ಒಪ್ಕೊಂಡಿದಾರ. ಕಾಡ್ಲೂರು, ಬೇವಿನ ಬೆಂಚಿ ಮತ್ತು ಇನ್ನೊಂದು ತಿಮ್ಮಾಪುರ ರಸ್ತೆ ಇದ್ದದ.
ತಿಮ್ಮಾಪುರ ಹ್ಞೂ
ಈಗ ಎರಡು ಇಮಿಡಿಯೇಟ್ ಪ್ರಾರಂಭ ಮಾಡ್ತೀವಿ ಅಂತ ಹೇಳಿದಾರೆ, ಒಪ್ಕೊಂಡಿದಾರ. ಮೂರು ಮತ್ತು ನಾಲ್ಕು ಮೀಟ್ರ್ ಒಂದು ಕಲ್ವರ್ಟ್ ಮಾಡಿ ದಾರಿ ವ್ಯವಸ್ಥೆ ಮಾಡ್ಬೇಕಂತ ಒಪ್ಕೊಂಡಿದಾರ.
ಹತ್ತು ಹತ್ತು ಫೀಟು ಹನ್ನೆರಡು ಫೀಟು ಹನ್ನೆರಡು ಫೀಟು ಅಗಲ, ಅವ್ರು ಹತ್ತು ಫೀಟು ಎತ್ತರ ಹಾಂ ಮಾಡಿ.
ಹಾಂ, ಹನ್ನೆರಡು ಫೀಟ್ ಎತ್ತರ.
ಒಳ್ಳೇದು. ಗ್ರಾಮಸ್ಥರೆಲ್ಲ ಒಪ್ಪಂದೇನಪ್ಪ? ಓಕೆ, ನಮಸ್ಕಾರ.